ನೋಡ್ತಾ ಇದ್ದಾರೆ. Hi hello welcome back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ನೋಡಿ. ನನ್ನ ಕೂದಲು ಈ ಥರ ಆಗಿದೆ, ಯಾಕಂದರೆ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ತಲೆಗೆ ಸ್ನಾನ ಮಾಡಿದೆ, ಆಮೇಲೆ ದೇವಸ್ಥಾನಕ್ಕೆ ಹೋಗಿದ್ದಲ್ವ, ಹಾಗಾಗಿ ಇವಾಗ ಸಂಜೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಅದೇನು ಮಾಡ್ತಾ ಇದ್ದಾರೆ ಅಂತೇಳಿ ಹೊರಗಡೆ ಬನ್ನಿ
ಅಂದ್ ನಲ್ಲ ಪೋತುಜ ಅವು.
ನೀನ್ ಮಾಡು.
ನೋಡಿ. ಕೆಲಸ ಮಾಡ್ತಾ ಇದ್ರು. ಏನು ಕೆಲಸ ಮಾಡೋದನ್ನು ಕೆಲಸ ಮಾಡಬೇಕಲ್ವಾ
<laughs> ರೆಸ್ಟಿಂಗ್ ಟೈಮ್.
ನೋಡಿ. ಹೇಳುದಲ್ಲ, ಸಿಟಿಯವರಿಗೆ ಕೆಲಸ ಮಾಡೋಕ್ಕೆ ಗೊತ್ತಿಲ್ಲ ಅಂತಾರೆ, ಆದರೆ
ಅಯ್ಯೋ
ಎಲ್ಲಿ ಇಲ್ಲಪ್ಪ, ಇಚ್ಚಿ ಸರಿ ಉಂಟು.
ಶಾಂತಬಾಯಿ ಒಲ್ಲೇರು ಶಾಂತಬಾಯಿ ಸಾಲೆಡ್ ಬತ್ತಿದ್ದೀರಾ ಮೇಡಮ್? ಇತ್ತೆ ಬಗತ್ ಅಂಚೇನ್ ಪಾರ್ವತಿ ದಿಸ
ಎಲ್ಲರೂ ಹಾಯ್ ಹೇಳಿ.
Hello,
ಬೇಡ
Welcome back fun, welcome back
welcome back.
ಯಾಕೆ ಬಂದ welcome back ಅಂದಿದ್ದಕ್ಕೆ.
Janu, welcome back ಹೇಳ ಹೇಳ
ಉಮ್ಮೆಂದಾಯಿ ಪುಣ್ಯ welcome back. ಅತ್ತ ಉಮ್ಮೆಂದಾಯಿ ಪುಣ್ಯ
ಅಂದ ಆಯ್ ಬುಣ್ಯ ಇತ್ತು ಇತ್ತು ಬೇಗ
ಆಯ್ ಒಬ್ಬಲಿ ಆಯ್ ಅಂಚೆ
ಆಯ್ತಾ? ಕೆಲಸ ಆಯ್ತಾ
ಇನ್ನು ಇದೆ ಬೇಜಾನು, ಇವತ್ತಿಗಾಯ್ತು.
ಇವತ್ತಿಗೆ? ಆಯ್ತಾ? ಅಯ್ಯೋ, ನಾನು ಎಂತಕ್ಕೆ ಬಂದಿದ್ದು ಮತ್ತೆ? ನೋಡಿ, ಕೆಲಸ ಮಾಡ್ತಾ ಇದ್ರು ಇವಾಗ. ಇವಾಗ ಕೆಲಸ ಆಯಿತು ಅಂತಾರಲ್ವ ನೋಡಿ, ನಾನು ಅದಕ್ಕೆ ತಗೊಂಡು ಬಂದಿದ್ದು. ನೋಡಿ, ಸಿಟಿಯವರಿಗೆ ಕೆಲಸ ಮಾಡೋಕ್ಕೆ ಅದಾಗಲ್ಲ, ಇದು ಆಗಲ್ಲ, ಅದು ಆಗಲ್ಲ ಅಂತ ಎಲ್ಲ ಹೇಳ್ತಾರೆ. ಆದರೆ ಮನಸ್ಸು ಮಾಡಿದರೆ ಯಾವುದು ಕೆಲಸ ಆಗತ್ತೆ. ನೋಡಿ, ನಮ್ಮ ಹುಡುಗ, ನಮ್ಮ ಸಿಸ್ಟರ್ ಹಸ್ಬೆಂಡ್ ಇವರು ನೋಡಿ, ಬ್ಯಾಂಗ್ಳೂರಲ್ಲಿರೋದು. ಹೆಂಗೆ ಕೆಲಸ ಮಾಡ್ತಾರೆ ನೋಡಿ. ಮನಸ್ಸಿದ್ರೆ ಮಾರ್ಗ, ಮನಸ್ಸಿದ್ರೆ ಖಂಡಿತವಾಗ್ಲೂ ಯಾವ ಕೆಲಸಕ್ಕೆ ಆದರೂ ಆಗತ್ತೆ. ಈ ಕೆಲಸ ನಾನು ಮಾಡ್ತಾಯಿದ್ದೆ, ಆದರೆ ಇವಾಗ ಸ್ವಲ್ಪ ಕೈ ನೋವಿಂದ ಮುಟ್ಟಕ್ಕೆ ಹೋಗಲ್ಲ. ನೋಡಿ ಯಾವ ಥರ ಮಾಡ್ತಾರೆ ಅಂತ. ಯಾರು ಹೇಳಿದ್ದು ಸಿಟಿಯವರಿಗೆ ಕೆಲಸ ಮಾಡೋಕ್ಕೆ ಗೊತ್ತಿಲ್ಲ ಅಂತೇಳಿ? ಆಗುತ್ತೆ ನೋಡಿದಲ್ವ. ನೋಡಿ, ಎಲ್ಲ ಕ್ಲೀನ್ ಮಾಡಿದ್ದಾರೆ, ಇಲ್ಲಿ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಇನ್ನು ನಾಳೆಗೆ ಸ್ವಲ್ಪ ಇಡ್ತಾರೆ. ಚೆನ್ನಾಗಿ ಕೆಲಸ ಮಾಡ್ತಾರೆ ನೋಡಿ.
ಕೋಡೆ ಮನೆ
ಯಾವಾಗ?
ನಾಳೆ
ಇವಾಗ ನಾಳೆಗೆ ಇಟ್ಟರು ಅಂದರೆ ಕೆಲಸ ನಿನ್ನೆಯಿಂದ ಮಾಡ್ತಾ ಇದ್ದಾರೆ. ಕೆಲಸ ಆಗುತ್ತೆ.
ಕೈ ನೋಡಿದ್ರಾ? ಕೈ ತೋರಿಸ್ತೇನೆ ನೋಡಿ ಹೆಂಗೆ ಹೆಂಗೆ ನಿಮ್ಮದು ಇದು, ನಿಮ್ಮದು ಇದು ತೋರಿಸಂತೆ ಸ್ಕೆಚ್ ಸ್ಕೆಚ್ ಸ್ಕೆಚ್ಚು ಕೈದು.
Tattoo tattoo.
ಹಾಂ, ಟ್ಯಾಟೋ ನೋಡ, ತೋರಿಸು ನೋಡಿ ಹೆಂಗಿದೆ. ಏನಿದು ಹೆಂಗೆ ತೋರಿಸು?
ಓಂ ಬ್ರಹ್ಮಾಸ್ಮಿ. ಇದು ಫೇಸ್,
ಓ ಹಾಂ ಹಾಂ ಹ್ಞೂ
ಕೈ, ಇದು ಸ್ಪೇಸ್, ಇದು ಇನ್ನೊಂದು ಕೈ.
ಇನ್ನೊಂದು ಯಾವುದು ಇದು?
ಹಾಂ, ಇದು ಕೆಳಗಡೆ ಕೈ, ಮೇಲ್ಗಡೆ ಕೈ, ಇದು ಸ್ಪೇಸ್.
ಹ್ಞೂ ಇದು ಓಮ. ಇದು ಕಣ್ಣು ಕಣ್ಣು ಕಣ್ಣು
ಅದು ಫೇಸ್ ಅದು. ಹಾಂ, ಎರಡು ಕಣ್ಣು ಮೇಲೆ ಬೊಟ್ಟು.
ಇಲ್ಲಿ ನೋಡಿ, ಕೈಯಲ್ಲಿ ನೋಡಿ, ಕೈಯಲ್ಲಿ ನೋಡಿ.
ಓಂ ನಮಃ ಶಿವಾಯ.
ಹಾಂ, ಬಾಡಿ ಬಿಲ್ಡರ್,
ಯಾವ ಬಾಡಿನೂ ಇಲ್ಲ. ಇದು ಲಯನ್.
ಬಾಡಿ ಬಿಲ್ಡರ್. ಹಾಂ, ಮಗಳು ಹಾಯ್ ಬನ್ನಿ. ಹಲೋ ಭೂಮಿಕಾ. ನೋಡಿ, ನಾನು Bhoomika Bhoomika ಅಂತೇನೆ ಅಲ್ವಾ, ಇದೇ ಭೂಮಿಕಾ.
Hello hello,
ಓಕೆನಾ? ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ,
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ,
ಸಪೋರ್ಟ್ ಮಾಡಿ ನಮ್ಮಮ್ಮನಿಗೆ. ಹೇಳು
ಎಲ್ಲರೂ ಸಬ್ಸ್ಕ್ರೈಬ್ ಮತ್ತು ಸಪೋರ್ಟ್ ಮಾಡಿ ನಮ್ಮ ಅಮ್ಮಂಗೆ.
ಯಾರಿಗೆ? ಹಾಂ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅವರ ಮಗಳು ಇವಳು, ಇಲ್ಲಿ ಕೆಲಸ ಮಾಡ್ತಾರಲ್ವ, ಬಾಡಿ ಬಿಲ್ಡರ್ ನೋಡಿ, ಎಲ್ಲ ಕೆಲಸ ಗೊತ್ತು, ಹಾಗೆ ಕೆಲಸ ಮಾಡ್ತಾರೆ ನೋಡಿ. ಬ್ಯಾಂಗ್ಳೂರಿನಿಂದ ಬಂದು ಚೆನ್ನಾಗಿ ಕೆಲಸ ಮಾಡ್ತಾರೆ. ಅದಕ್ಕೆ ಹೇಳೋದು, ಮನಸ್ಸು ಬೇಕು, ಮನಸ್ಸಿದ್ರೆ ಖಂಡಿತ ಆಗುತ್ತೆ, ಯಾವುದು ಆಗಲ್ಲ ಅಂತಿಲ್ಲ ಅಲ್ವಾ ಅಂತ. ನಾನು ಇವತ್ತು ಕೂದಲು, ನನಗಿನ್ನು ಬಟ್ಟೆ ವಾಶ್ ಮಾಡಬೇಕು. ಇವತ್ತು ಬೆಳಿಗ್ಗೆ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ.
ಬಟ್ಟೆ ವಾಶ್ ಮಾಡ್ತಾರೆ, ನೀರು ಬರ್ತಾ ಇದ್ದಿದ್ದು.
ದೇವಸ್ಥಾನಕ್ಕೆ ಹೋಗಿ ಇದು ಸಂಜೆ ಲಾಗ್, ಸಂಜೆ ಮಾಡ್ತಾ ಇದ್ದೀನಿ. ದೇವಸ್ಥಾನದ ಲಾಗ್ ನಾನು ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೊಂಡು ಬನ್ನಿ, ಓಕೆನಾ? ಯಾರಿಗ್ಯಾರಿಗೆ ಇಷ್ಟ ಆಯಿತು ಈ ಲಾಗ್ಗೆ ಒಂದು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕ್ತಾಯಿರಿ.
ಬಟ್ಟೆ ವಾಶ್ ಮಾಡ್ತಾರೆ.
ಯಾನು ಬೆನ್ ಬಾ ಬೌಲ್ ಪಾರ್ದೆ ಕುಂಟಾರ್ದಾರ
ಪಾಡೊಡ್ಚಿ ನೀರು ನೀರು ಬರ್ತಾ ಇದೆಯಾ? ನೀರ ಕಾಯ್ತಾ
ನೋಡಿ. ಬಾಡಿ ಬಿಲ್ಡರ್ ಹೆಂಡತಿ ಇವಳು, ಬಾಡಿ ಬಿಲ್ಡರ್ ಹೆಂಡತಿ ಇವಳು.
ವಾಯ್ ಇನ್ನ ಬರ್ತದೆ ಬಿಡಿ.
ಏ ನೋಡಿದ್ರಲ್ವಾ, ಮೊಬೈಲ್ ಒತ್ತಾ ಇದ್ದಾರೆ ಅವರು. ಬಟ್ಟೆ ವಾಶ್ ಮಾಡೋಕ್ಕೆ ಇವತ್ತು ನೀರು ಬರಲ್ಲ, ನಾಳೆ ವಾಶ್ ಮಾಡೋ. ನಾನು ಇವತ್ತು ಇದು ಇದು ಸಂಜೆ ವ್ಲಾಗ್ ಮಾಡ್ತಾ ಇರೋದು, ಓಕೆನಾ? ಇನ್ನೂ ಅಡುಗೆ ಎಲ್ಲ ಇನ್ನೂ ಆಗಬೇಕು, ಸಂಜೆಗೆ ಆಗಿಲ್ಲ, ಇನ್ನೂ ಮಾಡಬೇಕು ಅಡುಗೆ. ನೋಡಿ ಇಲ್ಲಿ ಬಿರಿಯಾನಿ ಮಾಡುವ ಅಂತೇಳಿ ಇಟ್ಟಿದ್ದೆ, ಬಿರಿಯಾನಿ ಮಾಡಬೇಕು ಅಂತೇಳಿ ಎಲ್ಲ ತಂದಿಟ್ಟಿದೆ, ಬಿರಿಯಾನಿ ಮಾಡುವ ಅಂತೇಳಿ. ಪಾತ್ರೆ ತೊಳೆಯೋಕ್ಕೂ ಇದೆ, ಒಳಗಡೆ ಬಂದಿಲ್ಲ, ನಾನು ಒಳಗಡೆ ಬಂದಿಲ್ಲ, ಇನ್ನು ಹೋಗ್ಬೇಕು ಒಳಗಡೆ ಸಂಜೆದ್ದು. ಬೇಗ ಆಗುತ್ತಲ್ಲ.
ಇವತ್ತು ನಾನು ಬೆಳಿಗ್ಗೆ ಎದ್ಬಿಟ್ಟು ನಿನ್ನೆ ಸಂಜೆ ಲಾಗ್ ಎಂಡ್ ಮಾಡಿದೆ, ಇವತ್ತು ಬೆಳಿಗ್ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಬೆಳಿಗ್ಗೆ ಏನೇನು ಮಾಡ್ತಾ ಇದ್ದಾರೆ ಅಂತೇಳಿ ನೋಡುವ. ನಮ್ಮ ಅಮ್ಮ ಅಂತೂ ದೋಸೆ ಕ್ವೀನ್, ದೋಸೆ ಮಾಡ್ತಾ ಇದ್ದಾರೆ ನೋಡಿ. ದೋಸೆ ದೋಸೆ ಬೆಳಿಗ್ಗೆ ನಮ್ಮದು ತಿಂಡಿ ಆಯಿತು, ಅವರು ದೋಸೆ ಮಾಡ್ತಾ ಇದ್ದಾರೆ. ಚಿಕನ್ ಸುಕ್ಕ ಇತ್ತು, ದೋಸೆ ಮಾಡಿದ್ದಾರೆ. ಇವರು ನೋಡಿ ಸೌಂಡ್ ಮೇಲೆ ಅಲ್ಪದೆ ಆಯ್ತು, ಮೊಬೈಲ್ ಸೌಂಡ್ ಮೇಲೆ ಅಲ್ಪರ ನೋಡಿ. ಇವರು
ಗುಡ್ ಮಾರ್ನಿಂಗ್.
ಏನು ಗೊತ್ತಾ, ಪ್ರಿಯ ಮಧ್ಯಮ ಕುಟುಂಬದ್ದು ವಿಡಿಯೋ ನೋಡ್ತಾ ಇದ್ದಾರೆ.
ಹ್ಮ್
ಒಂದು ವಿಡಿಯೋ ಪ್ರಿಯ ಪ್ರಿಯ ಮಧ್ಯಮ ಕುಟುಂಬ
ಸಾಕ ಹ್ಮ್.
ನೋಡಿ ನೋಡ್ತಾ ಇದ್ದಾರೆ. ಅಮ್ಮ ಬೆಳಿಗ್ಗೆದ್ದು ನಾಷ್ಟ ಮಾಡ್ತಾ ಇದ್ದಾರೆ. ಎಂಟೂವರೆ ಎಂಟೂವರೆ ಎಲ್ಲ ಒಂಬತ್ತುವರೆ ಗಂಟೆ ಉಂತುದುಂಡು. ಗಂಟೆ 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 ಉಂತುಜ್ಜಿ ಸ್ಲೋ ಆತಂಡು. ಅಲ್ಲಿ ವಾಷಿಂಗ್ ಮಿಷಿನ್ ಪಾಡಿಲ್ಲ ಕುಂಟು ಬೊಕ ಕುಂಟು ಅವಳು ಅದು ತೋಚಿದೆ.
ಕಲ್ಲು ಜಾಗ್ರತೆ. ಎಲ್ಲಿ ಎಲ್ಲಿ ಉಂಟು.
ನೋಡಿ ನೀರಿರಲಿಲ್ಲ, ನೀರಿಲ್ಲ ಅಂತೇಳಿ ಇವರೆಲ್ಲ ಅಲ್ಲಿ ಬಟ್ಟೆ ಇದು ಮಾಡ್ತಾ ಇದ್ದಾರೆ, ಬಟ್ಟೆ ವಾಶ್ ಮಾಡ್ತಾ ಇದ್ದಾರೆ. ನೀರು ನಿನ್ನೆ ನಾವು ಇರಲಿಲ್ಲಲ್ಲ, ಅದಕ್ಕೋಸ್ಕರ ನೀರು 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 ಹಿಡ್ದಿಲ್ಲ, ನೀರು ಖಾಲಿಯಾಗಿದೆ, ಇನ್ನು ಬರಬೇಕು ನೀರು. ನೋಡಿ ಇವರು ಅಲ್ಲಿ ಬಟ್ಟೆ ವಾಶ್ ಮಾಡ್ತಾ ಇದ್ದಾರೆ. ವಾಶ್ ಮಾಡಿದ್ದಲ್ಲ ನೀರು, ಅಲ್ಲಿ ಸಹ ನೀರಿತ್ತು, ಆಮೇಲೆ ಬರುವಾಗ ತುಂಬಿಸ್ಬೋದಲ್ಲ, ಅದಕ್ಕೆ ಅಲ್ಲಿ ತೆಗಿತಾ ಇದ್ದಾರೆ. ಅಮ್ಮ ಇಲ್ಲಿ ವಾಶ್ ಮಾಡ್ತಾ ಇದ್ದಾರೆ, ವಾಶ್ ಅಲ್ಲ ಹಗ್ಗಕ್ಕೆ ಹಾಕ್ತಾ ಇದ್ದಾರೆ. ಅಕ್ಕನ ಮಗಳು ನನಗೆ ತುಂಬ ಕೆಲಸ ಇದೆ, ಅಡುಗೆ ಮಾಡಬೇಕು. ನಂದು ಬಟ್ಟೆ ವಾಶ್ ಮಾಡಿ ಹಾಕಿದ್ದೀನಿ ನಾನು ಕೂಡ. ಅವರು ಸ್ವಲ್ಪ ವಾಶ್ ಮಾಡಿದರು. ಏನೋ ನಮ್ಮದು ಪೈಪ್ ಲೈನ್ ಇದು ಸರಿ ಇಲ್ಲ, ನೀರು ಪೈಪ್ ಏನೋ ಸರಿ ಇಲ್ಲ, ಭಾರಿ ಸ್ಲೋ ಆಗಿ ಬರ್ತಾಯಿದೆ, ಏನು ಅಂತ ಗೊತ್ತಿಲ್ಲ. ದೋಸೆ ಎಲ್ಲ ಬೆಳಿಗ್ಗೆ ತಿಂಡೆಲ್ಲ ಆಗಿದೆ. ಇವಾಗ ಮಧ್ಯಾಹ್ನದ್ದು ನೋಡಬೇಕಲ್ವ. ಮಧ್ಯಾಹ್ನದ್ದು ಹೀರೆಕಾಯಿ ತೆಗೆದಿಟ್ಟಿದ್ದಾರೆ, ಹೀರೆಕಾಯಿ ಇದೆ ಅಲ್ಲಿ. ಆಮೇಲೆ ಏನು ಮಾಡೋದು ಅಂತ ನೋಡೋದು, ತರಕಾರಿ ಮಾಡೋದು. ತರಕಾರಿ ಏನೋ ಮಾಡ್ತಾ ಇದ್ದಾರೆ, ಬನ್ನಿ ಅದೇನು ಮಾಡ್ತಾ ಇದ್ದಾರೆ ನೋಡು. ಏನಿದು?
ಮೊಸರು ಮಜ್ಜಿಗೆ,
ಮೊಸರು. ಮೊಸರು ಕುಡಿಯೋದಾ?
ಮೊಸರು ಬಜ್ಜಿ. ಆ
ಹ್ಞೂ, ಮೊಸರು ಕುಡಿತಾರಂತೆ.
ಏನು
ಅದೇ ನಾನು ಹೇಳಿದಲ್ಲ, ಬಾಡಿ ಬಿಲ್ಡರ್.
ಏನು
ಮೊಸರು ಮೊಸರು ಅಂತೆ,
ಏನು ಮಾಡ್ತಾ ಇದೀಯಾ?
ಮಜ್ಜಿಗೆ ಮಜ್ಜಿಗೆ ಕುಡಿತೀನಿ
ಮಜ್ಜಿಗೆ
ನಮಗೂ ಬೇಕು,
ಬೇಕಾ?
ಮಜ್ಜಿಗೆ.
ನಮಗೂ ಬೇಕು, ಬಟ್ ಶೀತನೂ ಆಗ್ತಿದೆ, ಏನು ಮಾಡೋದು?
ಮತ್ತೆ ಕುಡಿಬೇಡ.
ಬೇಕು, ಸ್ವಲ್ಪ ಬೇಕು.
ಬೇಕು ಅಂತೀಯ, ಶೀತ ಅಂತೀಯ, ಎಲ್ಲ ಉಪ್ಪಿನ ಡಬ್ಬ ಇತ್ತು.
ಹೌದು.
ಅಲ್ಲ
ಅದು ಯಾಕೆ ಲೈಟ್ ಆನ್ ಮಾಡ್ಕೊಂಡು? ಲೈಟ್ ಆಫ್.
ಹಾಕಿರೋದು ತಗೋ ಒಂದು ಸಿಪ್ಪು ಹೊಡಿ, ಆಯ್ತು.
ಯಾರ್ಯಾರು ವೀಡಿಯೋಸನ್ನು ಇಲ್ಲಿ ತನಕ ವಾಚ್ ಮಾಡ್ತಾ ಇದ್ರು ಅವ್ರಿಗೆಲ್ರಿಗೂ thank you so much. Bye bye. Next ವೀಡಿಯೋದಲ್ಲಿ ಬರುವ, ಓಕೆನಾ? ಬಾಯ್. ಏ ಬಾಯ್ ಹೇಳೆ.
ಬಾಯ್ ಬಾಯ್.